ಸೊ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವರ್ಷ ತುಂಬ ಒಳ್ಳೆಯ ವರ್ಷ ಆಗಿತ್ತು. 2024ರಲ್ಲಿ ತುಂಬ ಸುಗಮವಾದಂಥ ಜೀವನವನ್ನ ನೀವು ಮಾಡಿರ್ಬೋದು, ಅಥವಾ ಯಾವುದೇ ಕಷ್ಟಗಳು ಬಂದ್ರೂ ಅದನ್ನ ಓವರ್ಕಮ್ ಮಾಡುವಂಥ ಒಂದು ಬಲವನ್ನ ಗುರು, ಎರಡನೇ ಮನೆಯಲ್ಲಿರುವಂತಹ ಗುರು ಕೊಟ್ಟಿರ್ತಾನೆ, 11ನೇ ಮನೆಯಲ್ಲಿರುವಂತಹ ಶನಿ ಕೂಡ ಕೊಟ್ಟಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ವರ್ಷ ಬಂದು ಗುರು ಮೂರನೇ ಮನೆಗೆ ಮೂವ್ ಆಗ್ತಾ ಇರುವಂಥದ್ದು. ಮೂರನೇ ಮನೆಯಲ್ಲಿ ಗುರುಬಲ ಇಲ್ಲ ಅಂತ ನಾವು ತಗೊಂಡ್ರು ಕೂಡ ಮೂರನೇ ಮನೆಯನ್ನ ನಾವು ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ. ಹಾಗೇನೆ ನಿಮ್ಮ ಕಮ್ಯುನಿಕೇಶನ್ಗೆ ಬರುವಂಥ ಸ್ಥಾನ ಅಂತ ಹೇಳ್ತೀವಿ. ಹಾಗೇನೆ ನಮ್ಮ ಏನು ಭ್ರಾತೃಸ್ಥಾನ ಅಂತ ಹೇಳ್ತೀವಿ ಅದನ್ನ. ಸೊ ಭ್ರಾತೃಸ್ಥಾನ ಅಂತ ಹೇಳಿದಾಗ ನಿಮ್ಮ ಅಣ್ಣ ತಮ್ಮಂದರ ನಡುವೆ ಹೇಗಿರುತ್ತೆ ಸಂಬಂಧ ಅನ್ನೋದನ್ನ ಗುರು ನಿರ್ಧರಿಸ್ತಾನೆ ಈ ವರ್ಷ ಅಂತ. ಗುರು ಎಲ್ಲೇ ಹೋದ್ರೂ ಆ ಮನೆಗೆ ಒಂದು ಶುಭತ್ವವನ್ನ ತಂದುಕೊಡುವ ಚಾನ್ಸಸ್ ಇರುತ್ತೆ. ಸೊ ನಿಮ್ಮಲ್ಲಿ ಒಂದು ಯಾವುದೇ ತೊಂದರೆಗಳು ಬಂದ್ರೂ ಧೈರ್ಯ ಸ್ಥೈರ್ಯವನ್ನ ಎದೆಗುಂದದೆ ನೀವು ಅದನ್ನ ಎದುರಿಸಿ ಮೆಟ್ಟಿ ನಿಲ್ಲುವಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಈ ಗುರು ಕೊಡುವಂಥದ್ದು. ಮೂರನೇ ಮನೆಗೆ ಬಂದು ಶನಿ 12ನೇ ಮನೆಯಲ್ಲಿರೋದ್ರಿಂದ ತುಂಬಾ ಆರೋಗ್ಯದ ಕಡೆಗೆ ನೀವು ಗಮನವನ್ನು ಹರಿಸಬೇಕಾಗುತ್ತೆ. ಯಾವುದೇ ಆರೋಗ್ಯದ ಸಮಸ್ಯೆಗಳು ಬಂದರೂ ಕೂಡ ನೀವು ಅದನ್ನ ಗುರುವಿನ ಬಲದಿಂದ, ಅಂದ್ರೆ ಆ ಸಾಮರ್ಥ್ಯವನ್ನ ಗುರು ಕೊಡೋದ್ರಿಂದ ನೀವು ಅದನ್ನ ಓವರ್ಕಮ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ರಾಹುವಿನ ಸಂಚಾರ 11ನೇ ಮನೇಲಿ ಆಗ್ತಿರೋದು ಇದು ಖಂಡಿತ ಒಳ್ಳೆಯದಾಗತ್ತೆ. ಹಾಗೇನೆ ವಿದೇಶದಲ್ಲಿ ಉದ್ಯೋಗ ಮಾಡ್ತಾ ಇರೋರ್ಗೆ, ವಿದೇಶದಿಂದ ನೀವೇನಾದ್ರೂ ಕನೆಕ್ಷನ್ ಇಟ್ಕೊಂಡಿದ್ರೆ ಅಥವಾ ಅಲ್ಲೇನಾದ್ರೂ ನೀವು ವ್ಯಾಪಾರ ವಹಿವಾಟುಗಳನ್ನ ಇಟ್ಕೊಂಡಿದ್ರೆ ಅಲ್ಲಿಂದ ನಿಮಗೆ ಸಾಕಷ್ಟು ರೀತಿಯ ಒಂದು ಲಾಭ ಗಳಿಸೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಕೇತುವಿನ ಸಂಚಾರ 4ನೇ ಮನೆಗೆ ಆಗೋದ್ರಿಂದ, ಸಾರಿ 5ನೇ ಮನೆಗೆ ಆಗೋದ್ರಿಂದ ಅಲ್ಲಿ ಸಂತಾನದ ವಿಚಾರದಲ್ಲಿ ಸಂತಾನಾಕಾಂಕ್ಷಿಗಳಿಗೆ ಈ ವರ್ಷ ಸ್ವಲ್ಪ ಸಪೋರ್ಟ್ ಸಿಗದೆ ಹೋಗಬಹುದು ಅಂತ ಹೇಳ್ಬಿಟ್ಟು. ಸೊ ಈ ವರ್ಷ ಸಂತಾನಾಕಾಂಕ್ಷಿಗಳಿಗೆ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು ಅಥವಾ ಮುಂದಕ್ಕೆ ಹೋಗುವಂಥದ್ದು, ಪ್ರೊಲಾಂಗ್ ಆಗುವಂಥದ್ದು, ಮತ್ತೆ ನೀವೇನಾದರೂ ಕನ್ಸೀವ್ ಆಗಿದ್ರೆ ಆಲ್ರೆಡಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆ ಅಂದ್ರೆ ನಾನು ಡೇಟ್ಗಳನ್ನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ. ಈ ವರ್ಷ ಕೇತುವಿನ ಸಂಚಾರ 6ನೇ ಮನೆಯಲ್ಲಿದ್ದು ನಿಮಗೆ ಪಾಸಿಟಿವ್ ರಿಸಲ್ಟ್ಸೇ ಇತ್ತು. ಬಟ್ ಮುಂದಿನ ವರ್ಷ ಅಂದ್ರೆ 2025 ಮೇ ತಿಂಗಳ ನಂತರ, ಮೇ ಅಂದ್ರೆ ಆಲ್ಮೋಸ್ಟ್ 5 ತಿಂಗಳು ಕಳೆದು ಹೋಗುತ್ತೆ, 5 ತಿಂಗಳ ನಂತರ ಸಂತಾನಾಕಾಂಕ್ಷಿಗಳು ತುಂಬಾ ಜಾಗರೂಕತೆಯಿಂದ ಇರಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಇಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇರಬಹುದು. ಹಾಗೇನೆ ಪಂಚಮ ಸ್ಥಾನದಲ್ಲಿರುವಂತಹ ಶನಿ ಫಾರಿನ್ ಎಜುಕೇಶನ್ಗೆ ಸಪೋರ್ಟ್ನ ಕೊಡ್ತಾ ಹೋಗ್ತಾನೆ ಅಂತ ಅನ್ನೋದು ನನ್ನ ಒಂದು ವಿಷಯ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗುರು ಲಗ್ನದಲ್ಲೇ ಇದ್ದು ಮೇ ತಿಂಗಳ ನಂತರ ಅಂದ್ರೆ ಮೇ 14ರ ನಂತರ ಮಿಥುನ ರಾಶಿಗೆ ಮೂವ್ ಆಗುವಂಥದ್ದು. ಸೊ ಇದು ಇಷ್ಟ ದಿನ ಇದ್ದಂತಹ ಒಂದು ತೊಂದರೆ ಏನಿತ್ತು ವೃಷಭ ರಾಶಿಯವರಿಗೆ ಅದು ಬಗೆಹರಿಯುತ್ತೆ. ಯಾಕೆ ಅಂತ ಹೇಳಿದ್ರೆ ಜನ್ಮ ಗುರು ನರೋದುಃಖಂ ಅಂತ ಹೇಳ್ತೀವಿ ನಾವು. ಸೊ ಜನ್ಮದಲ್ಲಿ ಗುರು ಇದ್ದಾಗ ತುಂಬಾ ತೊಂದರೆ. ನಾನು ರಾಶಿ ಮತ್ತೆ ಲಗ್ನ ಎರಡನ್ನೂ ತಗೊಳ್ತೀನಿ. ನಿಮಗೆ ರಾಶಿ ಗೊತ್ತಿದ್ರೆ ರಾಶಿಯನ್ನ ತಗೊಳ್ಳಿ, ಲಗ್ನ ಗೊತ್ತಿದ್ರೆ ಲಗ್ನವನ್ನ ತಗೊಳ್ಳೋದು ಇನ್ನೂ ತುಂಬಾ ಒಳ್ಳೆಯದು. ಸೊ ಲಗ್ನದಲ್ಲೇ ಅಥವಾ ರಾಶಿಯಲ್ಲೇ ಇರುವಂತಹ ಗುರು ಸ್ವಲ್ಪ ತೊಂದರೆಗಳನ್ನು ವೃಷಭ ರಾಶಿಯವರಿಗೆ ಕೊಟ್ಟಿರೋದಕ್ಕೆ ಚಾನ್ಸಸ್ ಇರುತ್ತೆ. ಈ ವರ್ಷ ವೃಷಭ ರಾಶಿಯವರಿಗೆ ತುಂಬ ದೊಡ್ಡ ಮಟ್ಟದ ಮಾರ್ಚ್ ಏಪ್ರಿಲ್ ನಂತರ ತುಂಬ ದೊಡ್ಡ ಮಟ್ಟದ ಬದಲಾವಣೆಗಳು ಜೀವನದಲ್ಲಿ ಆಗ್ತವೆ. ಹಣಕಾಸಿನ ಆಗಮನ ಆಗುತ್ತೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುವಂಥದ್ದು. ಹಾಗೆಯೇ 11ನೇ ಮನೆಗೆ ಮೂವ್ ಆಗ್ತಾ ಇರುವಂತಹ ಶನಿಯ ಪ್ರಭಾವದಿಂದ ನೀವು ಬಯಸಿದಂತಹ, ಯಾಕೆಂದ್ರೆ 11th house ಅಂತ ಅನ್ನೋದೇನಿದೆ ಇದು ತುಂಬಾ ಶುಭ ಸ್ಥಾನ ಅಂತ ಹೇಳ್ಬೋದು. ಸೊ ಹಾಗಾಗಿ 11ನೇ ಮನೆಗೆ ಏನು ಶನಿಯ ಸಂಚಾರದಿಂದ ಕೂಡ ಶುಭ ಫಲಗಳನ್ನ ತಗೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಆದರೆ 4ನೇ ಮನೆಗೆ ಕೇತುವಿನ ಸಂಚಾರ ಆಗ್ತಾ ಇರೋದ್ರಿಂದ ತಾಯಿಯ ಆರೋಗ್ಯದ ಕಡೆಗೆ, ತಾಯಿಯ ಜೊತೆ ನಿಮ್ಮ ಸಂಬಂಧದ ವಿಚಾರದಲ್ಲಿ ನೀವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗತ್ತೆ ಅಂತ. ಇನ್ನು 10ನೇ ಮನೆಗೆ ರಾಹುವಿನ ಸಂಚಾರ, ಈ 10ನೇ ಮನೆಯ ರಾಹುವಿನ ಸಂಚಾರ ಫಾರಿನ್ ಜಾಬ್ ಆಪರ್ಚುನಿಟಿಗಳಿಗೆ ತುಂಬಾ ಒಳ್ಳೆಯದು, ಮೀಡಿಯಾದಲ್ಲಿರೋರಿಗೆ ತುಂಬಾ ಒಳ್ಳೆಯದು, ಈ ಏನು ಕ್ರಿಯೇಟಿವ್ ವರ್ಕ್ಗಳನ್ನ ಏನ್ ಮಾಡ್ತಾರೆ ಅವ್ರಿಗೆ ತುಂಬಾ ಒಳ್ಳೆಯ ರಿಸಲ್ಟ್ಸ್ನ ಕೊಡುವಂಥದ್ದು, ಕಲಾವಿದರಿಗೆ ಇದು ತುಂಬಾ ಒಳ್ಳೆಯ ವರ್ಷ ಅಂತ ಹೇಳಬಹುದು. ಯಾಕೆಂದ್ರೆ ರಾಹು ಕಲೆಗೆ ಸ್ವಲ್ಪ ಸಪೋರ್ಟ್ ಮಾಡುವಂತಹ ಪ್ಲಾನೆಟ್ ಆಗಿರೋದ್ರಿಂದ, ಅದರಲ್ಲೂ ನೀವು 4 ಜನರ ಮಧ್ಯೆ ಬಂದು ಕಾಣಿಸ್ಕೊಳ್ಳುವಂತಹ ಕೆಲಸ ಮಾಡ್ತಿದ್ದೀರಾ. ರಾಜಕಾರಣಿಗಳಿಗೂ ಕೂಡ ಇದು ಒಳ್ಳೆಯ ವರ್ಷ. ರಾಹು ಅಂದ್ರೆ ವೃಷಭ ರಾಶಿಯ ರಾಜಕಾರಣಿಗಳಿಗೂ ಕೂಡ ಇದು ಶುಭ ವರ್ಷ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಅಟ್ರಾಕ್ಷನ್ ಏನ್ ಬೇಕಲ್ಲ ಅದಕ್ಕೆ ರಾಹು ಕೊಡೋದಕ್ಕೆ ತಯಾರಾಗಿರ್ತಾನೆ ಅಂತ ಹೇಳ್ಬೋದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ರಾಹು ಎಲ್ಲೇ ಮನೇಲಿ ಯಾವುದೇ ಮನೇಲಿ ಇದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮಿಥುನ ರಾಶಿ, ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಗುರು ಸ್ವಲ್ಪ ಇದು ಕಿರಿಕಿರಿಗಳನ್ನ ತಂದುಕೊಡುವಂತಹ ವರ್ಷ. ಕೇತು 3ನೇ ಮನೆಯಲ್ಲಿ ಭ್ರಾತೃವರ್ಗದವರ ಜೊತೆ ಸ್ವಲ್ಪ ಮನಸ್ತಾಪಗಳನ್ನ ಕೊಡೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಶನಿ 10ನೇ ಮನೆಯಲ್ಲಿರ್ತಾನೆ, ಅಂದ್ರೆ ಮಾರ್ಚ್ 29ರ ನಂತರ. ಆಗ ಉದ್ಯೋಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಬಹುದು, ಪ್ರೆಷರ್ ಜಾಸ್ತಿ ಆಗಬಹುದು. ನೀವು ಮಾಡ್ತಾ ಇರುವಂತಹ ಕೆಲಸಕ್ಕೆ ನಿಮಗೆ ರೆಕಗ್ನಿಷನ್ ಸಿಗದೆ ಹೋಗಬಹುದು. ಅಂದ್ರೆ ನಾನು ಯಾಕೆ ನಿಮ್ಮ ಉದ್ಯೋಗ, ಕುಟುಂಬ ಸ್ಥಾನ, ಆರೋಗ್ಯ ಇದೆಲ್ಲದನ್ನು ಕವರ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಈಗ ಉದ್ಯೋಗದ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದಕ್ಕೆ ಚಾನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇರೋದಕ್ಕೆ ರೆಕಗ್ನಿಷನ್ ಸಿಗದೆ ಹೋಗಬಹುದು. ಮತ್ತೆ 9ನೇ ಮನೆಯ ರಾಹುವಿನ ಸಂಚಾರ ಮೇ 30ರ ನಂತರ ಏನಿದೆ, ಅರ್ಧ ವರ್ಷ ಕಳೆದು ಹೋಗಿರುತ್ತೆ. ನಂತರ ತಂದೆಯ ಆರೋಗ್ಯ, ತಂದೆಯ ವಿಚಾರದಲ್ಲಿ, ತಂದೆಗೆ ಬರಬೇಕಾದಂತಹ ಹಣಕಾಸಿನ ವಿಚಾರದಲ್ಲಿ ಅಡೆತಡೆಗಳಾಗಬಹುದು, ಅಥವಾ ತಂದೆಯ ಜೊತೆ ನಿಮ್ಮ ಒಂದು ಇಂಟ್ರಾಕ್ಷನ್ ಏನು ಮಾಡ್ತೀರಾ ಆ ಸಮಯದಲ್ಲಿ ತುಂಬ ಒಂದು ಕೇರ್ಫುಲ್ ಆಗಿ ಇಂಟ್ರಾಕ್ಷನ್ ಮಾಡಬೇಕಾಗತ್ತೆ ಅಂತ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಯ ಗುರುವಿನ ಸಂಚಾರ ಸ್ವಲ್ಪ ತೊಂದರೆದಾಯಕವಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸೋದಕ್ಕೆ ಚಾನ್ಸ್ ಇರುತ್ತೆ. ಹಾಗೇನೆ ಗುರು ಇದು ರಾಹು ಶನಿ ಕೂಡ ನಮಗೆ ಅಂಥ ಒಳ್ಳೆಯ ಸ್ಥಾನದಲ್ಲೇನು ಫಲಗಳನ್ನು ಕೊಡೋದಿಲ್ಲ. ಸೊ 9ನೇ ಮನೆಯಲ್ಲಿ ಶನಿಯ ಸಂಚಾರ ಶುಭ ಫಲಗಳನ್ನು ಕೊಡೋದಕ್ಕೆ ಹೆಚ್ಚು ಸಾಧ್ಯವಾಗದೆ ಹೋಗಬಹುದು. ಹಾಗೇನೆ ಸ್ವಲ್ಪ ಅದೇ ಮತ್ತೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಸ್ಟ್ರೆಸ್ ಕ್ರಿಯೇಟ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಮೇ 30ರ ನಂತರ ಕೇತು ಎರಡನೇ ಮನೆಗೆ ಬರ್ತಾನೆ. ಕುಟುಂಬದಲ್ಲಿ ಅಷ್ಟು ನೆಮ್ಮದಿಯ ವಾತಾವರಣ ಇರದೆ ಹೋಗಬಹುದು ಅಂತ. ಕರ್ಕಾಟಕ ರಾಶಿಯವರಿಗೆ ಕೂಡ 2025ನೇ ಇಸ್ವಿಯಲ್ಲಿ ತುಂಬ ದೊಡ್ಡ ಮಟ್ಟದ ಬದಲಾವಣೆಯನ್ನ ತಂದುಕೊಡೋದಕ್ಕೆ ಅಷ್ಟೇನು ಸಪೋರ್ಟಿವ್ ಆಗಿ ಇಲ್ಲ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಸಿಂಹರಾಶಿಯವರಿಗೆ ಮೇವರೆಗೂ ತುಂಬ ದೊಡ್ಡ ಮಟ್ಟದ ತೊಂದರೆ ಏನೂ ಇಲ್ಲ. ಬಟ್ ಆ ನಂತರ ಶನಿ ಮಾರ್ಚ್ ನಂತರ ಅಷ್ಟಮಕ್ಕೆ ಮೂವ್ ಆಗ್ತಾನೆ. ಅಷ್ಟಮ ಶನಿ ಏನು ಮಾಡ್ತಾನೆ, ಹೆಲ್ತ್ ರಿಲೇಟೆಡ್ ಇಶ್ಯೂಸ್ನ ಕೊಡ್ತಾನೆ. ಆರೋಗ್ಯದ ವಿಚಾರದಲ್ಲಿ ಸಿಂಹರಾಶಿ ಅಥವಾ ಸಿಂಹ ಲಗ್ನದವರು ಅಕಸ್ಮಾತ್ ಏನಾದರೂ ನಿಮ್ಮ ರಾಶಿ ಅಥವಾ ಲಗ್ನ ಎರಡು ಒಂದೇ ಆಗಿದ್ರೆ, ಸಿಂಹರಾಶಿ ಸಿಂಹ ಲಗ್ನ ಆಗಿದ್ರೆ ಇನ್ನೂ ತುಂಬ ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಹರಿಸೋದು ನಿಮಗೆ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಶನಿ ಅಷ್ಟಮಕ್ಕೆ ಬಂದಾಗ ಸಪ್ತಮಕ್ಕೆ ರಾಹು ಬರುವಂಥದ್ದು, ಇನ್ನು ಲಗ್ನದಲ್ಲೇ ಕೇತುವಿನ ಮೂವ್ಮೆಂಟ್ ಆಗಿರುತ್ತೆ. ಆ ಟೈಮಲ್ಲಿ ನಿಮ್ಮ ವೈವಾಹಿಕ ಸಂಬಂಧಗಳ ವಿಚಾರದಲ್ಲಿ ಮನಸ್ತಾಪಗಳು ಬರಬಹುದು. ವಿವಾಹಾಕಾಂಕ್ಷಿಗಳಿಗೆ ವಿವಾಹ ಸೆಟ್ ಆಗೋದಕ್ಕೆ ಅವಕಾಶ ಇರುತ್ತೆ. ಯಾಕೆ ಅಂದ್ರೆ 7ನೇ ಮನೆಯಲ್ಲಿ ರಾಹು ಒಂದು ಎಕ್ಸ್ಟರ್ನಲ್ ಹ್ಯಾಪಿನೆಸ್ ಅಂತ ಏನ್ ಹೇಳ್ತೀವಲ್ಲ, ಮದುವೆ ಅಂತ ವಿಚಾರಗಳನ್ನ ಕೊಡೋದಕ್ಕೆ ಅವನು ಖಂಡಿತವಾಗಿಯೂ ರೆಡಿ ಇರ್ತಾನೆ. ಆದ್ರೆ ತುಂಬಾ ಕೇರ್ಫುಲ್ ಆಗಿ ನೀವು ಈ ವರ್ಷ ನಿಮ್ಮ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಬೇಕಾಗತ್ತೆ. ಈ ವರ್ಷ ಏನಾದರೂ ನೀವು ಮದುವೆಗೆ ಪ್ಲಾನ್ ಮಾಡ್ತಾ ಇದ್ರೆ you should be very careful about choosing your life partner ಅಂತ. ಕನ್ಯಾ ರಾಶಿಯಲ್ಲಿ ಇಷ್ಟು ದಿನ ಕೇತು ರಾಶಿಯಲ್ಲೇ ಇದ್ದು ಅಥವಾ ಲಗ್ನದಲ್ಲೇ ಇದ್ದು ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ನ ಕೊಟ್ಟಿರಬಹುದು. ಐಹಿಕ ಸುಖಗಳು ಅಂತ ಏನ್ ಹೇಳ್ತೀವಲ್ಲ, ಎಕ್ಸ್ಟರ್ನಲ್ ಹ್ಯಾಪಿನೆಸ್, ಅದನ್ನ ಕೊಡೋದಕ್ಕೆ ಕೇತು ಹೆಚ್ಚು ರೆಡಿ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಈ ವರ್ಷ ಕನ್ಯಾ ರಾಶಿಯವರಿಗೆ ವಿವಾಹದ ವಿಚಾರದಲ್ಲಿ, ಕೌಟುಂಬಿಕವಾಗಿ, ಅದರಲ್ಲೂ ಈ ಗಂಡ ಹೆಂಡತಿಯ ನಡುವಿನ ಸಂಬಂಧದ ವಿಚಾರದಲ್ಲಿ ಸ್ವಲ್ಪ ಏರುಪೇರುಗಳನ್ನು, ತೊಂದರೆಗಳನ್ನು ಕೊಟ್ಟಿರೋದಕ್ಕೆ ಚಾನ್ಸ್ ಇರುತ್ತೆ. ಮುಂದಿನ ವರ್ಷ 12ನೇ ಮನೆಯಲ್ಲೂ ಕೂಡ ಕೇತು ತುಂಬ ಪಾಸಿಟಿವ್ ರಿಸಲ್ಟ್ಸ್ನ ಕೊಡೋದಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಲ್ಲ. ಬಟ್ ಎಗೈನ್ ನೀವು ಫಾರಿನ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ರೆ ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗೋದಕ್ಕೆ ಈ ವರ್ಷ ನೀವು ಟ್ರೈ ಮಾಡ್ಬೋದು. ಹಾಗೆ ನೀವೇನಾದರೂ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ನೀವೇನಾದರೂ ಯಾವುದಾದ್ರೂ ಅನುಷ್ಠಾನಗಳನ್ನು ಮಾಡ್ತಾ ಇದ್ರೆ 12ನೇ ಮನೆಯಲ್ಲಿರುವಂತಹ ಕೇತು ನಿಮಗೆ ಆ ಅನುಷ್ಠಾನಕ್ಕೆ ಬೇಕಾದಂತಹ ಒಂದು ಸಪೋರ್ಟ್ನ ಕೊಡ್ತಾನೆ ಅಂತ ಹೇಳೋದಕ್ಕೆ ನಾನಿಲ್ಲಿ ಬಯಸ್ತೀನಿ. ಮತ್ತೆ ಶನಿನೂ ಕೂಡ 7ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಎಗೈನ್ ವಿವಾಹದ ವಿಚಾರದಲ್ಲಿ, ಒಂದು ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಈ ವರ್ಷ ಸ್ವಲ್ಪ ಮದುವೆ ಆಗಬೇಕು ಅಂತ ಇದ್ರೆ ಏಜ್ ಡಿಫ್ರೆನ್ಸ್ ಇರುವಂತ ಹುಡುಗ ಸಿಕ್ಕಿಬಿಡೋ ಚಾನ್ಸಸ್ ಇರುತ್ತೆ ಅಥವಾ ಹುಡುಗಿ ಸಿಕ್ಕೋ ಚಾನ್ಸಸ್ ಇರುತ್ತೆ.
ಅದ್ರ ಬಗ್ಗೆ ನಿಮ್ಮ ಗಮನ ಇರಲಿ. ಅದನ್ನು ನೋಡಿಕೊಂಡು ನೀವು if it is correct for you, ಅಂದರೆ ನಿಮಗೆ ಪರ್ಫೆಕ್ಟ್ ಆಗಿದೆ ಈ ಮ್ಯಾಚ್ ಅಂತ ಅನ್ಸಿದ್ರೆ ಮಾತ್ರ ಮದುವೆಗೆ ಮುಂದುವರಿಯೋದು ಒಳ್ಳೆಯದು. ಯಾವುದೇ ಅವಸರದ ನಿರ್ಧಾರ ಸಿಂಹರಾಶಿಯವ್ರಿಗಾಗಲಿ ಕನ್ಯಾ ರಾಶಿಯವರಾಗಲಿ ಈ ವರ್ಷ ತಗೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ತುಲಾರಾಶಿಯವರಿಗೆ 5ನೇ ಮನೆಯಲ್ಲಿ ಇಷ್ಟು ದಿನ ಸಂಚಾರ, ಶನಿಯ ಸಂಚಾರ ಇತ್ತು. ಪಂಚಮ ಶನಿ ಕೂಡ ಸ್ವಲ್ಪ ತೊಂದರೆಗಳನ್ನು ಕೊಡೋದಕ್ಕೆ ಚಾನ್ಸಸ್ ಇರುತ್ತೆ. ಇವಾಗ 6ನೇ ಮನೆಗೆ ಶನಿಯ ಸಂಚಾರ ಆದ ನಂತರ ಮಾರ್ಚ್ 29ರ ನಂತರ ಶುಭ ಫಲಗಳನ್ನು ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡಬಹುದು. ಅಂದರೆ ತುಲಾರಾಶಿಯವರು ಶುಭ ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಶನಿ ಅಷ್ಟಮ ಅಂದರೆ ಸಾರಿ 6th ಹೌಸಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ಸ್ನ ಕೊಡೋದಕ್ಕೆ ಅವಕಾಶ ಇರುತ್ತೆ ಅಂತ. ಇನ್ನು ಗುರುವಿನ ಸ್ಥಾನ ಬಂದು 9ನೇ ಮನೆಗೆ ಮೂವ್ ಆಗ್ತಾನೆ ಮೇ 30ರ ನಂತರ. 9 ತುಂಬ ಶುಭ ಸ್ಥಾನ ಆಗಿರುತ್ತೆ. ಗುರುವಿನ ದೃಷ್ಟಿ 9 ಲಗ್ನದ ಮೇಲೆ ಬಿದ್ದಿರುತ್ತೆ ಅಥವಾ ರಾಶಿಯ ಮೇಲೆ ಬಿದ್ದಿರೋದ್ರಿಂದ 5ನೇ ದೃಷ್ಟಿ ತುಂಬ ಶುಭ ದೃಷ್ಟಿ ಆಗಿರೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯೋದಕ್ಕೆ ಅವಕಾಶ ಇರುತ್ತೆ. ಮತ್ತೆ ನಿಮ್ಮ ತಂದೆಯವರಿಗೇನಾದರೂ ಆಸ್ತಿಪಾಸ್ತಿಗಳ ವ್ಯಾಜ್ಯ ಇದ್ರೆ ಅದು ಕ್ಲಿಯರ್ ಆಗೋದಕ್ಕೆ ಅವಕಾಶ ಇರುತ್ತೆ. ಹಾಗೇನೆ ಅವರಿಗೆ ಎಲ್ಲಿಂದನಾದರೂ ಹಣಕಾಸಿನ ಅನುಕೂಲ ಆಗಬೇಕು ಅಂತಿದ್ರೆ ತಂದೆಯ ಮೂಲಕ ನಿಮಗೂ ಕೂಡ ಕೆಲವು ಅನುಕೂಲಗಳು ಆಗೋದಕ್ಕೆ ಅವಕಾಶ ಇರುತ್ತೆ ಅಂತ. ವೃಶ್ಚಿಕ ರಾಶಿಯವರಿಗೆ ಚತುರ್ಥದಲ್ಲಿ ಇಷ್ಟು ದಿನ ಅರ್ಧಾಷ್ಟಮ ಅಂತ ಹೇಳ್ತೀವಿ. ಅರ್ಧಾಷ್ಟಮ ಶನಿ ಕೂಡ ಅಷ್ಟೇನು ತುಂಬಾ ಶುಭ ಫಲಗಳನ್ನ ಕೊಡುವಂತಹ ಒಂದು ಸ್ಥಾನ ಏನೂ ಅಲ್ಲ. ಸೊ ಪಂಚಮಕ್ಕೆ ಶನಿಯ ಮೂವ್ಮೆಂಟ್ ಆಗ್ತಾ ಇರುವಂಥದ್ದು. ಪಂಚಮ ಶನಿ ಕೂಡ ನಿಮಗೆ ಸಂತಾನಾಕಾಂಕ್ಷಿಗಳಿಗೆ ಮತ್ತೆ ಸ್ವಲ್ಪ ಡಿಲೇ ಆಗುವಂಥದ್ದು. ಪಂಚಮ ಸ್ಥಾನ ಸಂತಾನದ ಸ್ಥಾನ ಆಗಿರೋದ್ರಿಂದ. ಹಾಗೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಎಫರ್ಟ್ನ ಅವಶ್ಯಕತೆ ಇರುತ್ತೆ. ತುಂಬ ಎಫರ್ಟ್ ಹಾಕಿ ಓದಬೇಕು. ಯಾಕೆಂದ್ರೆ ಶನಿ ಯಾವಾಗಲೂ ಬಯಸುವಂಥದ್ದು ನಿಮ್ಮ ಎಫರ್ಟ್ನ. ಸೊ ನೀವು ತುಂಬ ಎಫರ್ಟ್ ಹಾಕಿ ಓದಿದಾಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ಸ್ನ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಮತ್ತೆ ಅಷ್ಟಮದಲ್ಲಿ ಗುರು ಏನು ಅಂಥ ಒಳ್ಳೆಯ ರಿಸಲ್ಟ್ಸ್ನ ಕೊಡೋದಿಲ್ಲ ವೃಶ್ಚಿಕ ರಾಶಿಯವರಿಗೆ ಅಥವಾ ವೃಶ್ಚಿಕ ಲಗ್ನದವರಿಗೆ. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಶುಭ ಫಲಗಳನ್ನು ತಂದು ಕೊಡುವಂತಹ ವರ್ಷ ಅಂತ ನಾನು ಇಲ್ಲಿ ಹೇಳೋದಕ್ಕೆ ಬಯಸೋದಿಲ್ಲ. ಧನುರಾಶಿಗೆ ಸಪ್ತಮ ಸ್ಥಾನಕ್ಕೆ ಗುರುವಿನ ಒಂದು ಸಂಚಾರ ಆಗ್ತಾ ಇರುವಂಥದ್ದು. ಇವರಿಗೂ ಕೂಡ ಮದುವೆಯ ಯೋಗ ಇರುವಂಥದ್ದು ಅಂತ ಧನುರಾಶಿಯವರಿಗೆ. ಯಾಕೆಂದ್ರೆ ಸಪ್ತಮದಲ್ಲಿ ಗುರು ಏನಾದರೂ ಇನ್ಫ್ಲೂಯೆನ್ಸ್ ಮಾಡಿದಾಗ ಮದುವೆ ಆಗುತ್ತೆ ಅಂತ ನಾವು ಖಂಡಿತವಾಗ್ಲೂ ಹೇಳೋದಕ್ಕೆ ಚಾನ್ಸ್ ಇರುತ್ತೆ. ಮತ್ತೆ ಚತುರ್ಥ ಸ್ಥಾನಕ್ಕೆ, ತೃತೀಯದಿಂದ ಚತುರ್ಥಕ್ಕೆ ಮೂವ್ ಆಗ್ತಾ ಇರುವಂಥದ್ದು. ಅದರಲ್ಲೂ ಏನಾದರೂ ನೀವು ಮಾರ್ಚಿಂದ ಮೇ ನಡುವೆ ಮದುವೆಗೆ ಅಂತ ಪ್ರಯತ್ನ ಪಡ್ತಾ ಇದ್ರೆ ಇದರ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಶನಿ ಕೂಡ ಶುಭ ಫಲಗಳನ್ನ ಕೊಡ್ತಿರ್ತಾನೆ, ಗುರು ಕೂಡ ಶುಭ ಫಲಗಳನ್ನ ಕೊಡ್ತಿರ್ತಾನೆ. ಹಾಗಾಗಿ ವಿವಾಹಾಕಾಂಕ್ಷಿಗಳಿಗೆ ಇದು ಒಳ್ಳೆಯ ವರ್ಷ ಅಂತ ಹೇಳ್ಬಹುದು. ಬಟ್ ಅಗೈನ್ ತಂದೆಯ ಜೊತೆ ಮನಸ್ತಾಪ ಬರಬಹುದು. ಹಾಗೇನೆ ಸಂತಾನಕ್ಕೆ ಮತ್ತೆ ವಿದೇಶದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡ್ತಾ ಇರೋರಿಗೆ, ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಇದು ಸ್ವಲ್ಪ ಕಿರಿಕಿರಿಗಳನ್ನ ತಂದು ಕೊಡುವಂಥ ವರ್ಷ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿದ್ದಂತಹ ಶನಿ ತೃತೀಯ ಸ್ಥಾನಕ್ಕೆ ಹೋಗ್ತಾನೆ. ಅಂದ್ರೆ ನಾವಿವಾಗ ಸಾಡೆ ಸಾತಿ ಅಂತ ಏನ್ ಹೇಳ್ತೀವಲ್ಲ, ಸಾಡೆ ಸಾತಿ ಮುಗಿಯುವಂಥ ವರ್ಷ ಅಂತ. ಸಾಡೆ ಸಾತಿ ಮುಗಿಯುವಂಥ ವರ್ಷ ಈ ವರ್ಷ ನಿಮ್ಮ ರಾಶಿಯನ್ನ ಬಿಟ್ಟು ಮುಂದಿನ ಮನೆಗೆ ಅಂದ್ರೆ ಕುಂಭದಲ್ಲಿ ಇಷ್ಟು ದಿನ ಇದ್ದಿದ್ದು ಲಾಸ್ಟ್ ಸ್ಟೇಜ್ ಸಾಡೆ ಸಾತಿನಲ್ಲಿ ಅದು ಕೂಡ ಮುಗಿಯುತ್ತೆ ಅಂತ. ಶನಿ ಮೀನರಾಶಿಗೆ 29ನೇ ತಾರೀಕು ಮೂವ್ ಆದ ನಂತರ ಅದು ಕೂಡ ಒಂದು ನಿಮ್ಗೇನು ತೊಂದರೆ ಇದೆ ಅದು ಕೂಡ ಫಿನಿಶ್ ಆಗುವಂಥದ್ದು, ಮುಗಿಯುವಂಥದ್ದು. ಸೊ ಶನಿ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಬಟ್ ಅಷ್ಟಮದಲ್ಲಿ ಗುರು ಅಂಥ ಶುಭ ಫಲಗಳನ್ನು ಕೊಡದೇ ಇದ್ರು ಲಾಂಗ್ ಟರ್ಮ್ ಲೋನ್ಗಳನ್ನೇನಾದರೂ ನೀವು ಟ್ರೈ ಮಾಡ್ತಿದ್ದೆ ಅಂದರೆ ಮನೆ ತಗೊಳ್ಬೇಕು ಅಥವಾ ಯಾವುದಾದ್ರೂ ದೊಡ್ಡ ವೆಹಿಕಲ್ ತಗೊಳ್ಬೇಕು, ಲೋನ್ ಮಾಡಬೇಕು ಅಂತ ಏನಾದರೂ ಮಕರ ರಾಶಿಯವರು ಅನ್ಕೊಂಡಿದ್ರೆ ಈ ವರ್ಷ ಟ್ರೈ ಮಾಡಿ. ಯಾಕೆಂದ್ರೆ ಗುರು ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡೋದಕ್ಕೆ ಏನು ಬೇಕು ಆ ಪ್ರೊಸೀಜರ್ ಈಸಿಯಾಗಿ ಆಗೋ ಥರ ಮೇ 14ರ ನಂತರ ಶುಭವನ್ನು ತಂದು ಕೊಡ್ತಾನೆ. ಆ ರೀತಿಯಲ್ಲಿ ಅಂದರೆ ನಾವು ಎಲ್ಲವನ್ನೂ ನೆಗೆಟಿವ್ ಸೈಡ್ನಲ್ಲೇ ನೋಡಬಾರ್ದು. ಸೊ ಆ ಗ್ರಹ ಆ ಮನೆಯಲ್ಲಿರೋದ್ರಿಂದ ಯಾವ ರೀತಿಯ ಶುಭ ಫಲಗಳನ್ನು ಕೊಡಬಹುದು ಅನ್ನೋದನ್ನ ನೋಡಿಕೊಂಡು ನಮ್ಮ ವರ್ಷವನ್ನು ಪ್ಲಾನ್ ಮಾಡಿಕೊಂಡಾಗ ನಾವು ಇನ್ನೂ ಸ್ಮೂತ್ ಆಗಿ ಇಯರ್ನ ಫಿನಿಶ್ ಮಾಡಬಹುದು ಅಂತ ಹೇಳ್ಬಿಟ್ಟು. ಕುಂಭರಾಶಿಯವರಿಗೆ ಸಾಡೆ ಸಾತಿ ಇನ್ನೂ ಮುಗಿದಿಲ್ಲ, ಫೈನಲ್ ಸ್ಟೇಜ್. ಸೊ ಸಾಡೆ ಸಾತಿಯನ್ನು ನಾನು ತುಂಬ ದೊಡ್ಡ ಮಟ್ಟದಲ್ಲಿ ಹೈಪ್ ಮಾಡಲ್ಲ, ಯಾಕೆಂದರೆ ನಿಮ್ಮ ಜನ್ಮ ಜಾತಕ, ನಿಮ್ಮ ದಶಾಭುಕ್ತಿಗಳು, ನಿಮ್ಮ ವರ್ಗ ಕುಂಡಲಿಗಳು ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನೋಡ್ದೇನೆ ನಾನು ಬರೀ ಸಾಡೆ ಸಾತಿಯನ್ನು ನೋಡ್ಕೊಂಡು ಹೇಳೋದು ತುಂಬ ದೊಡ್ಡ ಮಟ್ಟದಲ್ಲಿ ತಪ್ಪಾಗುತ್ತೆ. ಬಟ್ ಜನರಲ್ ಪ್ರೆಡಿಕ್ಷನ್ಸ್ ಇದು. ಜನರಲ್ ಪ್ರೆಡಿಕ್ಷನಲ್ಲಿ ಶನಿ ಸಾಡೆ ಸಾತಿನಲ್ಲಿ ಇರೋದ್ರಿಂದ ನಿಮಗೆ ಎರಡನೇ ಮನೆ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಸ್ವಲ್ಪ ಕಿರಿಕಿರಿ ಇರುತ್ತೆ, ಕುಟುಂಬದಲ್ಲಿ ಕಿರಿಕಿರಿಗಳನ್ನು ಅನುಭವಿಸೋದಕ್ಕೆ ಚಾನ್ಸ್ ಇರುತ್ತೆ. ಹಾಗೆಯೇ ಇಲ್ಲೂ ಕೂಡ ವಿವಾಹಾಸಕ್ತರಿಗೆ, ಕುಂಭರಾಶಿಯ ವಿವಾಹಾಸಕ್ತರಿಗೆ ರಾಹು ಲಗ್ನದಲ್ಲೇ ಅಥವಾ ರಾಶಿಯಲ್ಲೇ ಇರೋದ್ರಿಂದ ವಿವಾಹಕ್ಕೆ ಯೋಗ ಇರುತ್ತೆ. ಆದರೆ again you should be careful ಅಂತ, ತುಂಬ ಕೇರ್ಫುಲ್ ಆಗಿ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ರಾಂಗ್ ಡಿಸಿಷನ್ಸ್ ತಗೊಳ್ತೀವಿ, ಒಂದು ಇಲ್ಯೂಷನ್ ಕ್ರಿಯೇಟ್ ಮಾಡ್ತಾನೆ ರಾಹು, ಹಾಗಾಗಿ ರಾಂಗ್ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. So you should be very careful ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಾನು ಇಲ್ಲಿ ಬಯಸ್ತೀನಿ. ಮೀನರಾಶಿಯವರಿಗೆ ಮಾರ್ಚ್ನಲ್ಲಿ ಶನಿಯ ಸಂಚಾರ ರಾಶಿಗೆ. ಸೊ ಇಲ್ಲಿ ಸಾಡೆ ಸಾತಿಯ ಎರಡನೇ ಸ್ಟೇಜಿಗೆ ಮೀನರಾಶಿಯವರು ಒಳಗಾಗ್ತಾರೆ. 12ನೇ ಮನೆಗೆ ರಾಹುವಿನ ಸಂಚಾರ, ಇದು ಕೂಡ ಏನು ಶುಭ ಸಂಚಾರ ಅಂತ ಹೇಳೋದಿಲ್ಲ. ಬಟ್ ಅದೇ ಅಗೈನ್ ನೀವು ಏನಾದರೂ 12ನೇ ಮನೆಯನ್ನು ನಾವು ಲಾಸಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಚೀಟಿಂಗ್ಸ್ ಆಗಬಹುದು, ಯಾವುದೇ ರೀತಿಯ ಚೀಟಿಂಗ್ಸ್, ಹಣಕಾಸಿನ ವಿಚಾರದಲ್ಲಿ ಚೀಟಿಂಗ್ಸ್ ಆಗಬಹುದು. ಆದರೆ ವಿದೇಶಕ್ಕೆ ಹೋಗಬೇಕು ಅಂತ ಇರೋರಿಗೆ ಮಾತ್ರ ಇದು ಶುಭ ಫಲಗಳನ್ನು ತಂದುಕೊಡುತ್ತೆ ಅಂತ. ಯಾಕೆಂದರೆ 12th ಹೌಸಲ್ಲಿ ರಾಹು ಒಳ್ಳೆ ರಿಸಲ್ಟ್ಸ್ನ ಅಥವಾ 12th ಹೌಸಿಂದ ಅಂದರೆ ವಿದೇಶದಿಂದ ಇನ್ಕಮ್ ಮಾಡ್ಕೊಳ್ಳೋದಕ್ಕೆ ಇದು ಶುಭ ಫಲಗಳನ್ನು ತಂದುಕೊಡುವಂತಹ ಒಂದು ಸಂಚಾರ ಅಂತ ಹೇಳ್ಬೋದು. ಇನ್ನು 6ನೇ ಮನೆಗೆ ಕೇತುವಿನ ಸಂಚಾರವನ್ನು ಒಂದು ಮಟ್ಟಿಗೆ ಪಾಸಿಟಿವ್ ಆದಂತಹ ರಿಸಲ್ಟ್ ಕೊಡುವಂಥದ್ದು. ಅಂದರೆ ಈ ಕೋರ್ಟು ಕಚೇರಿ ವ್ಯಾಜ್ಯಗಳೇನಾದರೂ ಇದ್ದರೆ ಮೀನರಾಶಿಯವರಿಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗಬಹುದು ಅಂತ ಹೇಳೋದಕ್ಕೆ ಬಯಸ್ತೀನಿ.